ಚಲೋ ನಿಮ್ದಿನ.
ಎಲ್ರಿಗೂ ಮೊದಲು ನಮಸ್ಕಾರ. ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷದ ವತಿಯಿಂದ NDA ಮೈತ್ರಿ ಅಭ್ಯರ್ಥಿಯಾಗಿ ನಿನ್ನೆ ನಮ್ಮ ಕೇಂದ್ರೀಯ ಚುನಾವಣಾ ಮಂಡಳಿ ನನ್ನ ಆಯ್ಕೆ ಮಾಡಿದೆ. ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ ಅಂತ BY Vijayendra ಅವರಿಗೆ, ಮಾಜಿ ಮುಖ್ಯಮಂತ್ರಿಗಳಾದಂಥ BS ಯಡಿಯೂರಪ್ಪನವ್ರಿಗೆ ಮತ್ತು ನಮ್ಮ ಎಲ್ಲ ರಾಜ್ಯದ ವರಿಷ್ಠರಿಗೆ, ಕೇಂದ್ರದ ವರಿಷ್ಠರಿಗೆ, ಸಂಘ ಪರಿವಾರದ ಎಲ್ಲ ಹಿರಿಯರಿಗೆ, JDSನ ವರಿಷ್ಠರಾದಂಥ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರಿಗೆ, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ಮತ್ತು ಆ ಪಕ್ಷದ ಎಲ್ಲ GT ದೇವೇಗೌಡರು ಒಳಗೊಂಡಂತೆ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ, ಒಬ್ಬ ತುಂಬ ರೈತ ಕುಟುಂಬದ ಹಿನ್ನೆಲೆಯಿಂದ ಬಂದಂಥ, ಒಂದು ಹಳ್ಳಿಯಿಂದ ಬಂದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು 34 ವರ್ಷಗಳ
ಈಗ ಅವರು ಕಾಂಗ್ರೆಸ್ನಿಂದ ಅಭ್ಯರ್ಥಿಯಾಗಿದ್ದಾರೆ. ನಿಮ್ಮ ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ ಸರ್? ಬಿಜೆಪಿ JDSನ ಸ್ಟ್ರಾಟಜಿ?
ಅವರು ಕೂಡ ಮೈಸೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ ವಿಧಾನ ಪರಿಷತ್ತನ್ನು ಚುನಾವಣೆಯಲ್ಲಿ ನಿಂತು ಪ್ರವೇಶ ಮಾಡಿದಂಥವ್ರು. ನಾನು ಕೂಡ 2 ಬಾರಿ ವಿಶ್ವವಿದ್ಯಾಲಯದ ಬೇರೆ ಬೇರೆ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡಿದ್ದೀನಿ. ಒಂದು ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಆಗಿ, ಫೈನಾನ್ಸ್ ಕಮಿಟಿ ಮೆಂಬರ್ ಆಗಿ, ಸ್ಪೋರ್ಟ್ಸ್ ಕಮಿಟಿಯ ಸದಸ್ಯನಾಗಿ, ಸಿಂಡಿಕೇಟ್ ಸದಸ್ಯನಾಗಿ, ಈಗ ಮತದಾರರು ಬರುವಂಥ ಶಿಕ್ಷಕರ ಸೇವೆಗೆ, ಪದವೀಧರರ ಸೇವೆಗೆ ಕಳೆದ ಸುಮಾರು 30 ವರ್ಷದಿಂದ ಕೆಲಸವನ್ನು ಮಾಡಿದೆ. 94ರಿಂದ ಈ 4 ಜಿಲ್ಲೆಯಲ್ಲಿ ಕೆಲಸ ಮಾಡಿರುವಂಥ ಅನುಭವ ಇದೆ. ಮತ್ತು ಎಲ್ಲೆಲ್ಲಿ ನನಗೆ ಅವಕಾಶ ಸಿಗುತ್ತೋ ಅಲ್ಲಿ ಆ ಕ್ಷೇತ್ರಕ್ಕೆ ಪ್ರತಿ ಸತ 100ರಷ್ಟು ಪ್ರಯತ್ನ ಹಾಕಿ ನ್ಯಾಯ ಕೊಟ್ಟಿದ್ದೇನೆ. ಹಾಗಾಗಿ ಅವ್ರಿಗೂ ಒಂದು 4 ಸಲ ಅವಕಾಶವನ್ನು ಶಿಕ್ಷಕ ಬಂಧುಗಳು ಮಾಡಿಕೊಟ್ಟಿದ್ದಾರೆ. ನನಗೂ ಕೂಡ ಇದೊಂದು ಬಾರಿ ಅವಕಾಶ ಮಾಡಿಕೊಡಿ, ತಮ್ಮ ಸೇವೆಯನ್ನು ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಲೇ ಅವರೆಲ್ಲರಲ್ಲೂ ವಿನಂತಿಯನ್ನು ನಾನು ಮಾಡೋನಿದ್ದೀನಿ.
ಸರ್, ಈ ಎರಡು ಕೋರ್ಡಿನೇಷನ್ ಅಲ್ಲಿ ಸಾಕಷ್ಟು ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. ಬಿಜೆಪಿ JDSನ ಸ್ಟ್ರಾಟಜಿ ಹೇಗಿರುತ್ತೆ ಅಂತ?
ಇಲ್ಲ, ಅವ್ರಿಗೆ ಯಾರು ಹಿಂದೆ ಮೊದಲನೇ ಚುನಾವಣೆಯಲ್ಲಿ, ಎರಡನೇ ಚುನಾವಣೆಯಲ್ಲಿ ಓಡಾಡಿದರು, ಅವ್ರು ಮತ ನೀಡಿದರು, ಅವರೆಲ್ಲರೂ ಈಗ ಆಲ್ರೆಡಿ ನಿವೃತ್ತಿಯನ್ನು ಹೊಂದಿದ್ದಾರೆ, ರಿಟೈರ್ಮೆಂಟ್ ತಗೊಂಡಿದ್ದಾರೆ. ಹಾಗಾಗಿ ಅವ್ರು ವೋಟರ್ಸ್ ಅಲ್ಲ, ಅವ್ರು ಹೇಳ್ಬೋದು. ಅದೇ ರೀತಿ ವಾತಾವರಣ ನನಗೂ ಇದೆ. ಇವತ್ತು ನಮಗೆ ಜೊತೆಗೆ ಇರುವಂಥವರು ಅವರು ಮತದಾರರು ಕೂಡ ಹೌದು, ನನ್ನ ಪರವಾಗಿ ಮತ ಕೇಳುವಂಥದ್ದು ಹೌದು. ಹಾಗಾಗಿ 4 ಜಿಲ್ಲೆಯಲ್ಲಿ ಆ ರೀತಿಯ ಸ್ನೇಹಿತರು ದೊಡ್ಡ ಬಳಗ ಇರೋದ್ರಿಂದ, ಮತ್ತು ಮಾನ್ಯ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಮತ್ತು ಹಿಂದೆ ನಾವು BJP ಸರ್ಕಾರ ಇದ್ದಾಗ ಎರಡು ಅವಧಿಯಲ್ಲೂ ಶಿಕ್ಷಕರಿಗೆ, ಪದವೀಧರರಿಗೆ ಒಳ್ಳೆ ಕೆಲಸ ಮಾಡಿರೋ ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಮತ್ತು NEP ಬೇಕು ಅಂತೇಳಿ ನಾವು ವಿದ್ಯಾರ್ಥಿ ದೆಸೆಯಿಂದ 30 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಇಡೀ ವಿಶ್ವದಲ್ಲೇ ಒಂದು ಅತ್ಯುನ್ನತವಾದ NEP ಇತ್ತು. ಆದರೆ ರಾಜಕೀಯ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ತೆಗೆದುಕೊಂಡಿರೋದು ಕೇವಲ ಪೋಷಕರಷ್ಟೇ ಅಲ್ಲ, ಶಿಕ್ಷಕರು ಕೂಡ ಒಳಗಡೆ ತುಂಬ ವಿರೋಧ ಇದೆ. ಇದು ಕೂಡ ಕಾಂಗ್ರೆಸ್ಗೆ ಮುಳುವಾಗುತ್ತೆ. ನಮ್ಮ ಪರವಾಗಿ ಬಿಜೆಪಿ JDS ಮೈತ್ರಿ ಅಭ್ಯರ್ಥಿಯಾದ ನನಗೆ ಪೂರಕ ವಾತಾವರಣ ಇದೆ. ಅವರೆಲ್ಲರೂ ನಮ್ಮ ಮತ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರದಲ್ಲಿ ಸಹ DK Shivakumar ಅವರು ಅವ್ರನ್ನ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಅಂದರೆ ಪ್ಲಸ್
ಈಗಾಗಲೇ ಒಕ್ಕಲಿಗ ಸಮುದಾಯದ ವಿರೋಧವನ್ನು ಸಹ ಕಟ್ಕೊಂಡಿದ್ದಾರೆ. ಎಲ್ಲೋ ಒಂದ್ ಕಡೆ ಇದು ಮರಿತಿಬ್ಬೇಗೌಡರ ಮೇಲೆ ಪ್ರಭಾವ ಬೀರುತ್ತಾ ಅಂತ.
ಖಂಡಿತ ಇವತ್ತು ಒಂದೊಂದು ಘಟನೆಗಳು, ಒಂದು ಸ್ಟೇಟ್ಮೆಂಟ್ಗಳು ಕೂಡ ಒಂದು ಚುನಾವಣೆ ಫಲಿತಾಂಶದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದನ್ನು ನಿರಾಕರಿಸೋದಕ್ಕಾಗೋದಿಲ್ಲ. ಅದೇ ರೀತಿ ಅವರೇನೇನು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಅದು ಕೂಡ ಆಗುತ್ತೆ. ನಾನು ಕೂಡ ಜಾತಿ ಹೇಳದೆ ಹೋದರೂ ಒಂದು ಒಕ್ಕಲಿಗ ಸಮುದಾಯದ ಹಿನ್ನೆಲೆಯಿಂದ ಮಂಡ್ಯ ಭಾಗದಿಂದ ಬಂದಂಥವನು, ಮೈಸೂರಿನಲ್ಲಿ ಇರುವಂಥವನು. ಹಾಗಾಗಿ ಎಲ್ಲರೂ ಪರಿಚಯ ಇದೆ, ಎಲ್ಲ ಸಮುದಾಯದ ಜೊತೆಗೆ ನಾನು ಇದ್ದೀನಿ ಅನ್ನುವಂಥ ಭಾವನೆ ಇದೆ. ಹಾಗಾಗಿ ನನಗೊಂದು ಅವಕಾಶ ಆಗತ್ತೆ.
JDS ಮೈತ್ರಿ ನಿಮಗೆ ಅನುಕೂಲ ಆಗುತ್ತಂತ ಸರ್ ಮೈತ್ರಿ?
ಈ JDS ಬಿಟ್ಟು ಸರ್,
ಸರ್, ಖಂಡಿತ ಆಗತ್ತೆ. ಈ ಭಾಗದಲ್ಲಿ JDSಗೆ ಏನೇ ಇದ್ರೂ ಕಾಂಗ್ರೆಸ್ ಸೋಲಿಸ್ಬೇಕು ಅನ್ನುವಂಥ ಬಹುಪಾಲು ಜನ JDSನಲ್ಲಿ ಇದ್ದಾರೆ. ಒಂದು BJPಗೆ ಎಷ್ಟು ಮತ ಕೊಡಬೇಕು ನಮ್ಮ ಕೆಲಸ ನೋಡಿ ಅನ್ನುವಂಥದ್ದು ಒಂದಾದರೆ, ಎರಡನೇದು ಅವ್ರಿಗೆ ಕಾಂಗ್ರೆಸ್ ಸೋಲಿಸ್ಬೇಕು ಅನ್ನುವಂಥದ್ದೇ ಅವ್ರ ಟಾರ್ಗೆಟ್ ಇರುತ್ತೆ. ಹಾಗಾಗಿ ಅವೆಲ್ಲ ಮತವಾಗಿ ಇದಾಗುತ್ತೆ. JDS ಮತ್ತು BJP ಮೈತ್ರಿಯಿಂದಾಗಿ ನನಗೆ ಪಾಸಿಟಿವ್ ಅಂತ ಅನಿಸುತ್ತೆ ಇವತ್ತು. ಆದ್ದರಿಂದ ನಮಗೆ ಒಳ್ಳೆಯ ಫಲಿತಾಂಶ ಬರುತ್ತೆ ಅಂತ.
JDS ಹೊರತುಪಡಿಸಿ ಆಕಾಂಕ್ಷಿಗಳಿದ್ರು, ವಸಂತ್ ಕುಮಾರ್ ಆಗಿರ್ಬೋದು, ಬೇರೆ ಬೇರೆಯವರು ಇದ್ರು. ಈಗ ಅವರು ಮನವೊಲಿಸ್ಬೇಕಾ ಅಥವಾ ಏನು ಎಲ್ಲ?
ಇಲ್ಲ, ನಮ್ಮ BJPಯಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ರು, ಅಪೇಕ್ಷಿತರಿದ್ರು, ಎಲ್ಲರೂ ನಾವು ಸ್ನೇಹಿತರೆ. ಅವರೆಲ್ರಿಗೂ ಸಂಘಟನಾ ಕ್ಷೇತ್ರದಲ್ಲಿ ಹಿರಿಯ ನಾನು. ಎಲ್ಲರೂ ಬೇರೆ ಬೇರೆ ಕಾಲಘಟ್ಟದಲ್ಲಿ ನಮ್ಮಿಂದಾಗಿ ಅಥವಾ ಬೇರೆ ಇದರ ಬೆಳೆದಂಥವ್ರು. ಅವ್ರಿಗೆ ನಿಂಗರಾಜ ಕೊಟ್ಟರೆ ನಿಂಗಣ್ಣಗೆ ಕೊಟ್ಟರೆ ನಮ್ಮದೇನಿಲ್ಲ, ಇನ್ಯಾರು ಹೊಸಬ್ರು ಕೊಟ್ಟರೆ ನಾವು ಇದ್ದೀವಿ ಅನ್ನುವಂಥವ್ರು. ಹಾಗಾಗಿ ನಿನ್ನೆಯಿಂದ ಅವರಾಗೇ ಫೋನ್ಗಳು ಮಾಡಿದ್ದಾರೆ. ನಾನೇನು ಮಾಡಬೇಕು ಇವತ್ತು ಅಂತಂದರೆ ನಿನ್ನೆ ರಾತ್ರಿ ಎಲ್ಲರೂ ಮಾತಾಡಿದ್ದಾರೆ. ಎಲ್ಲರೂ ನಿಮ್ಗೆ ಕೊಟ್ಟಿದ್ದು ನಮ್ಗೆ ಖುಷಿಯಾಗಿದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗ ಕೊಟ್ಟಿದ್ದು ಬರೀ BJP ಅವ್ರಿಗಷ್ಟೇ ಅಲ್ಲ, ಸಂಘ ಪರಿವಾರದ ಎಲ್ಲರೂ ಕಾರ್ಯಕರ್ತರಿಗೂ ಇಷ್ಟೆಲ್ಲ ಒತ್ತಡದ ಮಧ್ಯೆ, ಲಾಬಿಗಳ ಮಧ್ಯೆ ಒಬ್ಬ ಕಾರ್ಯಕರ್ತ ಗುರುತಿಸ್ಕೊಟ್ಟಿರೋದು ನಾವೇ ಕ್ಯಾಂಡಿಡೇಟ್ ಆದಂಗೆ ಆಗಿದೆ ಅನ್ನುವಂಥ ಉತ್ಸಾಹದಲ್ಲಿದ್ದಾರೆ. ಅವ್ರೆಲ್ರಿಗೂ ಬೆಂಬಲ ಇದೆ. ನಮ್ಮಲ್ಲಿ ಒಳಗಡೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ನಾವೇನು 10 ಜನ ಕೇಳಿದ್ರು ಎಲ್ಲ ಅವ್ರು ಕೇಳ್ತಿದ್ದು ಸೀನಿಯರಿಟಿ ಮೇಲೆ ಕೊಡಿ. ಯಾರೋ ಬೇರೆ ಪಾರ್ಟಿಯಿಂದ ಬಂದು ಬೇರೆ ಪಾರ್ಟಿಯವರು ಇಲ್ಲಿ ಪ್ರಯತ್ನ ಮಾಡ್ತಿದ್ರು, ಅವರು ಕೊಡೋದಾದ್ರೆ ನಾವು ಇದ್ದೀವಿ ಅನ್ನುವಂಥದ್ದು ಹೇಳ್ತಿದ್ರು. ಹಾಗಾಗಿ ನನಗೆ ಕೊಟ್ಟಿರೋದ್ರಿಂದ ಅವ್ರಿಗೆಲ್ರಿಗೂ ಖುಷಿಯಾಗಿದೆ.
ಸರ್, ಕಾಂಗ್ರೆಸ್ ಆಗಿರ್ಬೋದು, ಈ ಥರ ಪಕ್ಷೇತರ ಅಭ್ಯರ್ಥಿಗಳಾಗಿರ್ಬೋದು, ಅದು ಎಲ್ಲ ಮೈನಸ್ ಪಾಯಿಂಟ್ ಆಗುತ್ತೆ ಬಿಜೆಪಿಗೆ ಅಂತ. ಓಲ್ಡ್ ಪೆನ್ಷನ್ ಸ್ಕೀಮ್ನೇ ಮತ್ತೆ ಬರಬೇಕು ಅಂತ ಎಲ್ಲರೂ ಒತ್ತಡ ಹೇರ್ತಾ ಇದ್ದಾರೆ.
ಇಲ್ಲ, ನಾವು ಅದಕ್ಕೆ ನಮ್ಮದು ಸಪೋರ್ಟ್ ಇದೆ.
ಓಲ್ಡ್ ಪೆನ್ಷನ್ ಸ್ಕೀಮ್ ನಾವು ಬೇಡ ಅಂತ ಎಲ್ಲೂ ಹೇಳೇ ಇಲ್ಲ. ಅದು ಬರಬೇಕು ಮತ್ತು ಭದ್ರತೆಯೂ ಇರಬೇಕು. ಮತ್ತು ರಾಜ್ಯದಲ್ಲಿ 1,85,000 ಉದ್ಯೋಗಗಳು, ಸರ್ಕಾರಿ ಉದ್ಯೋಗಗಳು ಖಾಲಿ ಇದೆ. ಅದು ವಿಶ್ವವಿದ್ಯಾಲಯ ಸೇರಿದಂತೆ PU college ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಪ್ರೈಮರಿ ಇರ್ಬೋದು, ಇದನ್ನು ಭರ್ತಿ ಆಗಬೇಕು ಅನ್ನೋದಕ್ಕೂ ಒತ್ತಾಯ ನಮ್ಮದು. ಮತ್ತು ಅದು ಆಗೋ ತನಕ ನಾನು ಎಲ್ಲ ಶಿಕ್ಷಣ ಸಮುದಾಯ, ಸಮಾಜದ ಮಧ್ಯೆ, ಶಿಕ್ಷಣ ತಜ್ಞರ ಮಧ್ಯೆ ಹೋರಾಟವನ್ನು ಕೂಡ ಮಾಡ್ತೀನಿ. ಅಲ್ಲಿ ಯಶಸ್ವಿ ಆಗ್ತೀನಿ ಅಂತಲೂ ಇದೆ. ಯಾಕಂದರೆ ಯಾವುದೇ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ 30ರಿಂದ 35% ಪರ್ಮನೆಂಟ್ ಎಂಪ್ಲಾಯೀಸ್ ಇರೋದು. ಹಾಗಾಗಿ ಶಿಕ್ಷಣ ಒಳ್ಳೆಯ ವಿದ್ಯಾರ್ಥಿಗಳ ಸೃಷ್ಟಿ ಮಾಡಬೇಕು ಅಂದರೆ ಒಳ್ಳೆಯ ಶಿಕ್ಷಕರು ಕೂಡ ಬೇಕು, ಅವ್ರಿಗೆ ಸೇವಾ ಭದ್ರತೆಯೂ ಬೇಕು, ಒಳ್ಳೆಯ ಸ್ಯಾಲ್ರಿನೂ ಬೇಕು. ಅತಂತ್ರವಾಗಿ 10 ತಿಂಗಳಿಗೆ 6 ತಿಂಗಳಿಗೆ ಅಪಾಯಿಂಟ್ಮೆಂಟ್ ಕೊಡುವಂಥದ್ದು, ಒಂದು ವರ್ಷ ಲೇಟಾಗಿ ಕೊಡುವಂಥದ್ದು, ಅದು ಯಾವುದೇ ಒಂದು ಸಮಾಜಕ್ಕೂ ಒಳ್ಳೆಯದಲ್ಲ. ಹಾಗಾಗಿ ಸರ್ಕಾರ ಆ ಬಗ್ಗೆ ಗಮನ ಕೊಡಬೇಕು ಅಂತೇಳಿ ನಾವು ವಿಧಾನ ಪರಿಷತ್ ಸದಸ್ಯ ಆದಮೇಲೆ ಈಗಲೂ ಮಾಡ್ತಾ ಬಂದಿದ್ವಿ, ಇನ್ನಷ್ಟು ಬಲ ಸಿಗುತ್ತೆ ಅಂತೇಳಿ ನಾನು.
SCP ತಮ್ಮದೇ ಸಂಸ್ಥೆ ಮುಖಾಂತರ ಮತ್ತೆ ಏನಾದ್ರು ಅಧಿಕಾರ ಸಿಕ್ಕಿದ್ರೆ, ವಿಧಾನ ಪರಿಷತ್ ಪ್ರವೇಶಿಸಿದ್ರೆ ಒಂದು ಅಸ್ತ್ರ ಆಗುತ್ತಾ ನಿಮಗೆ ಅಂತ?
ಸರ್, ನಾನು ಮೊದಲೇ ಹೇಳ್ದಂಗೆ ನಾವು ಒಂದು ರಾಷ್ಟ್ರೀಯ ವಿಚಾರದ ಮೇಲೆ ಬೆಳೆದು ಬಂದವರು. ಜಮ್ಮು ಕಾಶ್ಮೀರದಲ್ಲಿ 370ನೇ ವಿಧಿ ತೆಗಿಬೇಕು, ಈ ರಾಷ್ಟ್ರೀಯ ಸಂಸ್ಕೃತಿಯ ಪ್ರತೀಕವಾದಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ, ಬಾಬ್ರಿ ಮಸೀದಿ ಡೆಮಾಲಿಷ್ ಆಗಬೇಕಾದ್ರೆ ನಾನು ಅಯೋಧ್ಯೆಯಲ್ಲಿ ಇದ್ದೆ 1992 ಡಿಸೆಂಬರ್ 6ಕ್ಕೆ. ರಾಷ್ಟ್ರೀಯ ಜಲನೀತಿ ಆಗಬೇಕು ಅಂತ ಇತ್ತು, ಅದು ಇನ್ನೂ ಪೆಂಡಿಂಗ್ ಇದೆ. ಕೇಂದ್ರ ಸರ್ಕಾರ ಮುಂದಿನ ದಿವಸಗಳಲ್ಲಿ ಮಾಡಬೇಕು ಅಂತ ಒತ್ತಾಯವನ್ನು ನಮ್ಮದು. ಅದೇ ರೀತಿ ರಾಷ್ಟ್ರೀಯ ಶಿಕ್ಷಣ ನೀತಿ ಆಗಬೇಕು, ಇಡೀ ವಿಶ್ವದಲ್ಲಿ ನಮ್ಮ ಭಾರತ ಜಗದ್ಗುರು ಆಗಬೇಕು, ವಿಶ್ವದ ನಂಬರ್ 1 ಆಗಬೇಕು, ಬರೀ ವಿಜ್ಞಾನ ತಂತ್ರಜ್ಞಾನ ಅಲ್ಲದಂತೆ ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿಬೇಕು ಅನ್ನೋ ಕಾರಣಕ್ಕೋಸ್ಕರ ರಾಷ್ಟ್ರೀಯ ಶಿಕ್ಷಣ ನೀತಿ ನಿನ್ನೆ ಮೊನ್ನೆ ಕೇಳಿದ್ದಲ್ಲ, ಕಳೆದ 20-25 ವರ್ಷದಲ್ಲಿ ಕೇಳಿದ್ವಿ ಇಡೀ ದೇಶದಿಂದ. ಈಗ ಅದನ್ನು ಆಗಿತ್ತು. ಕಾಂಗ್ರೆಸ್ ಸರ್ಕಾರ ಕೇವಲ ರಾಜಕೀಯಕ್ಕೆ ಸಲುವಾಗಿ ವಾಪಸ್ ತಗೊಂಡಿರೋದನ್ನ ಈ ಮುಖಾಂತರ ಖಂಡನೆ ಮಾಡ್ತೀನಿ. ಹಾಗಾಗಿ ಅದು ಮುಂದುವರಿ ತನಕ, ಅದು ಮುಂದುವರಿಲಿಲ್ಲ ಅಂದ್ರೆ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ನಷ್ಟ ಆಗುತ್ತೆ. ಬೇರೆ ವಿದ್ಯಾರ್ಥಿಗಳು ಮುಂದಕ್ಕೆ ಹೋದ್ರೆ ನಾವು ಹಿಂದಕ್ಕೆ ಹೋಗುವಂಥ ಸಿಸ್ಟಮ್ ಇದೆ. ಅಲ್ಲಿ ತನಕ ನಾವು ಹೋರಾಟವನ್ನು ಮಾಡ್ತೀವಿ.
ಡ್ಯಾಮೇಜ್ ಮಾಡೋದು ಸರ್ ಚುನಾವಣೆ.
ಸರ್, ಇಲ್ಲೆಲ್ಲ ವಿದ್ಯಾವಂತರಿದ್ದಾರೆ, ಶಿಕ್ಷಕರಿದ್ದಾರೆ, ಹಾಗಾಗಿ ಅವ್ರು ಯೋಚನೆ ಮಾಡ್ತಾರೆ. ಅಂದರೆ ನಾನು ಆ ಘಟನೆ ಸರಿ ಅಂತ ನಾನೇನು ಹೇಳೋದಿಲ್ಲ, ಯಾವುದೇ ಆ ರೀತಿಯ ಘಟನೆಗಳು ತಪ್ಪು ಸಮಾಜದ ಮೇಲೆ. ಅದನ್ನು ಒಂದು ರೀತಿ ವೈಭವೀಕರಿಸೋದ್ರ ಮುಖಾಂತರ ವಿಕೃತಿಯನ್ನು ಮರೆಯುವಂಥದ್ದು ತಪ್ಪು. ಅದು ಯಾವ ರೀತಿ ಶಿಕ್ಷೆ ಆಗಬೇಕು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಆಗಬೇಕು. ಹಾಗಾಗಿ ಅದನ್ನೇ ಒಂದು ದಾಳವಾಗಿ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದು, ಪ್ರತಿ ದಿವಸ TV on ಮಾಡೋದಕ್ಕೇ ಸಂಕೋಚ ಆಗುತ್ತೆ. ಯಾಕಂದರೆ ಮನೇಲಿ ಹೆಣ್ಮಕ್ಳು ಓಡಾಡ್ತಾ ಇರ್ತಾರೆ, ಆ ರೀತಿಯ ಡಿಸ್ಕಷನ್ ಕೂಡ ಆಗಬಾರ್ದು. ತಪ್ಪಿತಸ್ಥರು ಶಿಕ್ಷೆ ಆಗಬೇಕು. ಈ ಇದರಲ್ಲಿ ಅವರು ಏನೇನು ಮಾಡ್ತಾ ಇದ್ದಾರೆ ಎಲ್ಲ ವಿದ್ಯಾವಂತ ಶಿಕ್ಷಕರು ನೋಡ್ತಾ ಇದ್ದಾರೆ, ಸಮಾಜ ನೋಡ್ತಾ ಇದೆ. ಹಾಗಾಗಿ ಇದು ಕೂಡ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಮುಳುವಾಗುತ್ತೆ ಅಂತೇಳಿ ಅನಿಸುತ್ತೆ.
ಈಗ
6ಕ್ಕೆ 6 ಕೂಡ ನಾವೇ ಗೆದ್ದೇ ಗೆಲ್ತೀವಿ ಅಂತ ಈಗಾಗಲೇ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.
ಸರ್, ಅವ್ರು ಹೇಳ್ತಾರೆ ಈಗ 28ಕ್ಕೆ 28 ಗೆಲ್ತೀವಿ ಅಂತ ಹೇಳ್ತಾರೆ. 4ನೇ ತಾರೀಕು ಫಲಿತಾಂಶ ಬರುತ್ತೆ. ಇದು 6ಕ್ಕೆ ಅವ್ರು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೂನ್ 6ನೇ ತಾರೀಕು ಇದ್ರ ಫಲಿತಾಂಶ ಬರುತ್ತೆ. ನನಗೆ ಇಡೀ ರಾಜ್ಯದ ಈಗ ಯಾರ್ಯಾರು ಅಭ್ಯರ್ಥಿಗಳಾಗಿದ್ದಾರೆ ಅವರೆಲ್ಲರೂ ಪರಿಚಯ ಇದೆ. ನಾನು ಹೇಳ್ತೇನೆ ನಿಮ್ಮ ಮುಖಾಂತರ, ಈ 6 ಸ್ಥಾನವನ್ನು BJP JDS ಮೈತ್ರಿಕೂಟ ಗೆಲ್ಲುತ್ತೆ. ಒಂದು ಸ್ಥಾನ ಕೂಡ ಕಾಂಗ್ರೆಸ್ಗೆ ಸಿಗೋದಿಲ್ಲ. ಎಲ್ಲ 6 ಸ್ಥಾನಗಳನ್ನ ನಾವು ಗೆಲ್ತೀವಿ.
ಸರ್, ಈಗ
ಈಗಾಗಲೇ ಮರಿತಿಬ್ಬೇಗೌಡರು ಗೆದ್ದಾಗಿದೆ ಅಂತೇಳಿ ಅನೌನ್ಸ್ ಮಾಡ್ತಾ ಇದ್ದಾರೆ ಸರ್.
ಸರ್, ಗೆದ್ದಾಗಿದೆ ಅಂತ ಅನೌನ್ಸ್ ಮಾಡ್ಬೋದು. ಅವ್ರು ಗೆಲ್ಲಬೇಕು ಅಂತಂದರೆ ಶಿಕ್ಷಕರ ಮತದಾರರು ವೋಟ್ ಹಾಕಬೇಕು. ಇದರಲ್ಲಿ 50% ಪ್ಲಸ್ ಒಂದು ವೋಟ್ ಬಂದರೆ ಮಾತ್ರ ಗೆಲ್ಲೋದಕ್ಕಾಗೋದು. ಎಷ್ಟು ಪೋಲಿಂಗ್ ಆಗುತ್ತೆ ಅದು. ಹಾಗಾಗಿ ಮತದಾರರು ನಿಶ್ಚಯ ಮಾಡಬೇಕು. ಅಭ್ಯರ್ಥಿಗಳನ್ನ ವಿನಂತಿ ಮಾಡ್ಕೊಳ್ಬೋದು, ಅವ್ರಿಗೆ ಮನವೊಲಿಸ್ಬೋದು, ರಿಕ್ವೆಸ್ಟ್ ಮಾಡ್ಬೋದು. ಬಿಟ್ಟರೆ ಅದು ವೋಟ್ ಬಂದವ್ರು ವೋಟ್ ಮಾಡಬೇಕು. ನಾನು ಹೇಳೋದು ಎಲ್ಲರೂ ಬಂದು ವೋಟ್ ಮಾಡಬೇಕು. ಅಕಸ್ಮಾತ್ ನೀವು ಏನು ಫಸ್ಟ್ ಪ್ರಿಫರೆನ್ಸ್ ಯಾವುದೋ ಕಾರಣಕ್ಕೆ ಕೊಡೋದಕ್ಕೆ ಆಗಿಲ್ಲ ಅಂತಂದರೆ ಸೆಕೆಂಡ್ ಪ್ರಿಫರೆನ್ಸನ್ನು ನಾನು ಕೊಡಿ, ಆದರೆ ವೋಟ್ ಮಾಡಿ, ಎಲ್ರಿಗೂ ವೋಟ್ ಮಾಡಿ ಅನ್ನುವಂಥ ವಿನಂತಿಯನ್ನು ತಮ್ಮ ಮುಖಾಂತರ ಮಾಡ್ತೀನಿ.
ಯಾವಾಗಿಂದ
ಸರ್, ನಾಮಿನೇಷನ್ ಯಾವತ್ತು ಮಾಡ್ತೀರಾ?
ನಿಂಗರಾಜೇಗೌಡರು ಯಾವುದೇ ಕಾರಣಕ್ಕೂ ಶಿಕ್ಷಕರಿಗಾಗಲಿ ಯಾವುದಕ್ಕೂ ಏನೂ ಪ್ರಯೋಜನ ಮಾಡಿಲ್ಲ, ಏನೂ ಕೆಲಸ ಮಾಡಿಲ್ಲ, ನಾನಾದರೂ ಕೆಲಸ ಮಾಡಿದ್ದೀನಿ, ಹಾಗಾಗಿ ನನಗೆ ಶಿಕ್ಷಕರು ಕೈ ಹಿಡಿತಾರೆ ಅಂತ ಹೇಳ್ತಾರೆ ಸರ್.
ನನ್ನ ಏನು ಕೆಲಸ ಮಾಡಿದ್ದೀನಿ ಅಂತ ಆ ಶಿಕ್ಷಕ ವರ್ಗ ಮತದಾರರ ಮಧ್ಯದಲ್ಲಿ ಗೊತ್ತಿದೆ, ಪದವೀಧರರಿಗೆ ಗೊತ್ತಿದೆ, ಸಮಾಜಕ್ಕೆ ಗೊತ್ತಿದೆ. ಅದೇ ನನ್ನ ಮತವಾಗಿ ಪ್ಲಸ್ ಆಗುತ್ತೆ. ಅದೇ ಪಾರ್ಟಿ BJP ಮತ್ತು JDS ಮಾಡಿರುವಂಥ ಕೆಲಸ ಕೂಡ ಆಗುತ್ತೆ. ಅದರ ಫಲಿತಾಂಶ ಏನು ಅಂತೇಳಿ ಜೂನ್ 4ಕ್ಕೆ ಶಿಕ್ಷಕ ಬಂಧುಗಳು ನಿರ್ಧಾರ ಮಾಡ್ತಾರೆ. ಅದರ ಫಲಿತಾಂಶ ಜೂನ್ 6ಕ್ಕೆ ಬರುತ್ತೆ. ಅದು ನನ್ನ ಪರವಾಗಿರುತ್ತೆ ಅನ್ನುವಂಥ ಅಚಲ ವಿಶ್ವಾಸ ನಮ್ಮದು.
ನಾಮಿನೇಷನ್ ಯಾವತ್ತು ಮಾಡ್ತೀರಾ ಸರ್?
ನಾಮಿನೇಷನ್ ಯಾರೆಲ್ಲ ಬರ್ತಾರೆ?
ನಾಮಿನೇಷನ್ ಇವತ್ತು ಸಂಜೆ ನಮ್ಮ ಎಲ್ಲ BJP ವರಿಷ್ಠರ ಹತ್ರ ಮಾತಾಡಿ ರಾಜ್ಯದಿಂದ ಬರಬೇಕಾಗತ್ತೆ. 16ನೇ ತಾರೀಕು ಅಂತ ಅನ್ಕೊಂಡಿದ್ದೀನಿ, 15 ಅಥವಾ 16 ಅಂತ ಈ ಸಂಜೆ ನಿಶ್ಚಯ ಆಗುತ್ತೆ.
ಯಾರೆಲ್ಲ ಯಾರೆಲ್ಲ ಬರ್ಬೋದು ಸರ್ ನಾಮಿನೇಷನ್?
ನಾಮಿನೇಷನ್ ನಮ್ಮ ರಾಜ್ಯಾಧ್ಯಕ್ಷರು ಬರ್ಬೋದು, HD Kumaraswamy ಅವ್ರು ಬರ್ಬೋದು. ಇನ್ನೂ ಮಾತಾಡಬೇಕು. ಅವ್ರ ಡೇಟ್ 15 ಕೊಟ್ಟರೆ 15ಕ್ಕೆ ಮಾಡ್ತಿಲ್ಲ, ಇಲ್ಲ 16 ಅಂತ, 16 ಬೆಳಿಗ್ಗೆ.
ಯಾವಾಗಿಂದ ಪ್ರಚಾರ?
ಪ್ರಚಾರ ಶುರುವಾಗಿದೆ. ಪ್ರಚಾರ ನಾನು 2018ರಲ್ಲೂ ಇದೇ ಚುನಾವಣೆಗೆ ಟಿಕೆಟ್ ಕೇಳಿದ್ದೆ ಶಿಕ್ಷಕ ಕ್ಷೇತ್ರಕ್ಕೆ. ಅನಿವಾರ್ಯ ಕಾರಣದಿಂದ ಕೊಡೋದಕ್ಕಾಗಿರಲಿಲ್ಲ. ಆಮೇಲೆ 2022ಕ್ಕೂ ಕೇಳಿದ್ದೆ ಪದವೀಧರ ಕ್ಷೇತ್ರಕ್ಕೆ. ಮತದಾರರು ಸೇಮ್ ಇರ್ತಾರೆ, ಅವರೇ ಇರ್ತಾರೆ. ಹಾಗಾಗಿ ನಾನೇನು ನಿಲ್ಲಿಸಿಲ್ಲ, ಟಿಕೆಟ್ ಸಿಕ್ಕಿಲ್ಲ ಅಂಥೇಳಿ ಅವ್ರ ಮಧ್ಯದಲ್ಲಿ ಕೆಲಸ ಆಗಲಿ ಅಥವಾ ನಮ್ಮ ಪ್ರಚಾರ ಆಗಲಿ ನಿಲ್ಲಿಸಿಲ್ಲ. ಹಾಗೆ ಕಳೆದ 6 ವರ್ಷದಿಂದ ನಡೀತಾ ಇದೆ. ಈಗ ನಿನ್ನೆ ಟಿಕೆಟ್ ಅನೌನ್ಸ್ ಆದಮೇಲೆ ಅದರ ವೇಗ ಜಾಸ್ತಿ ಆಗಿದೆ. ನಮ್ಮೆಲ್ಲ ಕಾರ್ಯಕರ್ತರು 4 ಜಿಲ್ಲೆಯಲ್ಲಿ BJP, JDS ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು, ನಮ್ಮ ಸ್ನೇಹಿತರೆಲ್ಲರೂ ಆಲ್ರೆಡಿ ಶುರು ಮಾಡಿದ್ದಾರೆ. ನಾನು ಟಿಕೆಟ್ ಅನೌನ್ಸ್ ಆಗಿದ್ದು ನಿನ್ನೆ ಅಧಿಕೃತವಾಗಿ, ಆದರೆ ಸಿಗುತ್ತೆ ಅನ್ನೋ ವಿಶ್ವಾಸ ಇತ್ತು, ಹಾಗಾಗಿ ಎಲ್ಲ ಮಾಡಿದ್ದಾರೆ.
ಎಜುಕೇಟೆಡ್ ಕ್ಲಾಸು ವೋಟ್ ಮಾಡೋವಂಥದ್ದು ಚುನಾವಣೆ ಅಲ್ಲ ಇದು. ಹಾಗಾಗಿ ಆ ಚುನಾವಣೆ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದೀರಾ ಅಥವಾ ನೀವು ಬೇರೆ ಥರ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದೀರಾ ಸರ್?
ಸರ್, ಎಜುಕೇಟೆಡ್ ಕ್ಲಾಸ್ ಇರೋದ್ರಿಂದಲೇ ಇಲ್ಲೂ ನಮ್ಮ ಇದರಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಕನಿಷ್ಠ 95ಕ್ಕಿಂತ ಜಾಸ್ತಿ ಅಂತ ಇವತ್ತು ಹೇಳ್ತೀನಿ ಮತ ಆಗುತ್ತೆ. 100% ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದರೆ ಇತ್ತೀಚೆಗೆ ನಾವು ಮಾಡ್ಸಿರ್ತೀವಿ, ಡ್ರಾಪ್ಔಟ್ಸ್ ಇರಲ್ಲ, ಬೇರೆ ಕಡೆ ಇದಿರಲ್ಲ. ಹಾಗೆ 100% ಬಂದು ನೀವು ವೋಟ್ ಮಾಡಬೇಕು. ನಮಗೆ ಮೊದಲನೇ ಪ್ರಶಸ್ತಿ ಕೊಡಬೇಕು, ಇಲ್ಲ ನೀವು ಯಾರಿಗಾದ್ರೂ ನಿಮ್ಮ ಇದಕ್ಕೆ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಬೇಕು ಅನ್ನುವಂಥದ್ದನ್ನ ಇದು ಬೇರೆಯವ್ರಿಗೂ ಮಾದರಿ ಆಗಬೇಕು, ಬೇರೆ ಎಲೆಕ್ಷನ್ಗಳಿಗೂ ಇದು ಮಾದರಿ ಆಗಬೇಕು, ಮತ್ತು ಸರಿಯಾಗಿ ಮಾಡಬೇಕು. ಅಲ್ಲಿ ಈ ಕ್ಷೇತ್ರದಲ್ಲಿ ತಿರಸ್ಕೃತ ಮತಗಳು ಜಾಸ್ತಿ ಆಗುತ್ತೆ, ಯಾಕಂದರೆ ವೋಟಿಂಗ್ ಮಿಷಿನ್ ಇರಲ್ಲ, ಬ್ಯಾಲೆಟ್ ಪೇಪರ್ ಇರುತ್ತೆ. ಆಗ ಅವ್ರು ಕೊಡುವಂಥ ಪೆನ್ನಲ್ಲೇ ರೋಮನ್ ಅಂಕಿಲಿ 1, 2, 3 ಈ ರೀತಿ ಮಾಡಬೇಕು ಅನ್ನುವಂಥ ಜಾಗೃತಿಯನ್ನು ಕೂಡ ನಾವೆಲ್ಲರೂ ಮಾಡ್ತಾಯಿದ್ದೀವಿ. ಅದು ಇಲ್ಲಿ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ಅದರ ತಿರಸ್ಕೃತ ಮತಗಳು ಇರುತ್ತೆ, ಅದು ಆಗಬಾರ್ದು ಅನ್ನುವಂಥ ಇದನ್ನು ತಮ್ಮ ಮೂಲಕ ವಿನಂತಿಯನ್ನು ಮಾಡ್ಬೋದು.
Okay, thank you.
Nandini, Bharat News TV, Mysuru.